ಹೇಳು, ನಿನ್ನ ಹೆಂಡತಿ ಹೆಸರೇನು?
ಅಣ್ಣ, ನಾನು ಎಂತ ಎಚ್ ಪಿ ಅಣ್ಣ, ಅವಳೇ ಸಾಯಿಸ್ತಿರೋದು. ಇವಾಗ ಸಾಯ್ಸಕ ಸ್ಕೆಚ್ ಹಾಕವ್ರಣ್ಣ. ನಾನು ಬದುಕ್ಬೇಕಣ್ಣ, ನನ್ನ ಮಗಳಿದ್ದಲ್ಲಣ್ಣ ಒಬ್ಳು ಹೆಣ್ಮಗು. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲಣ್ಣ. ನಾನು ಅಣ್ಣ ಬುದ್ಧಿವಂತರಣ್ಣ, ಅಣ್ಣ ಹಾಸ್ಪಿಟ್ಲ್ ಅಣ್ಣ, ಪ್ಲೀಸ್ ಅಣ್ಣ. ನಾನು ಚುಚ್ಚು ಸಾಯಿಸ್ಬಿಟ್ರಣ್ಣ, ರೆಡಿ ಆಗ್ಬಿಟ್ಟವ್ರೆ. ಅವನು ಎಲ್ರೂ ದೇವರು ಅರೆಸ್ಟ್ ಮಾಡ್ಬಿಟ್ಟು
ನಾನು ನಿಮ್ ತರ ಇವಾಗ ನೀವು ಬಂದ್ರಲ್ಲ, ಜಸ್ಟ್ ಸೆಕೆಂಡ್
ಅವ್ನು ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಇದಾಗ್ಬಿಡ್ಬೇಕಣ್ಣ.
ಜಸ್ಟ್ ಸೆಕೆಂಡ್ ಅಲ್ಲಿ ನಾನು ಬಂದು ನೋಡಿದ್ದು.
ಇಲ್ಲಾಂದ್ರೆ ನಂಗೆ ನೋಡ ನನ್ನ ಸಾವು, ನಾನು ಸತ್ತೋದ್ರೆ ನನ್ನ ಸಾವಿಗೆ ಅರ್ಥ ಇರಲ್ಲಣ್ಣ. ಪ್ಲೀಸ್ ಅಣ್ಣ, ಅಣ್ಣ ನನ್ನ ಅರೆಸ್ಟ್ ಮಾಡ್ಬಿಡಣ್ಣ ಅಣ್ಣ.
ಇವನ್ನ ಕೇಳ್ದಾಗ ಅವ್ರು ಹೇಳಿದ್ರು ಊರು ಮತ್ತೆ ಇದು. ನಾನ್ ಬಂದ್ ಕೇಳ್ದೆ, ಏನು ಹೇಳಿಲ್ಲ.
ತಲೆ ಕೆಡ್ಸ್ಕೊಂಬೇಡ, ನೀನು ಬದುಕ್ತೀಯಾ? ನಾ ಇದ್ದೀರಿ, ಬದುಕ್ತೀಯ ನೀನು. ಆಂಬುಲೆನ್ಸ್ ಬರ್ತಾ ಇದೆ, ಎರಡು ನಿಮಿಷ, ಎರಡು ನಿಮಿಷ.
ಬದುಕ್ತಾರ ಅವರು.
ಅಣ್ಣ ಕತ್ತು ಕೈ ಹಾಕಿದ್ರಣ್ಣ, ನಾನು ಬದುಕಿರೋದೇ ಅಷ್ಟಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಆಂಬುಲೆನ್ಸ್ ಅಣ್ಣ, ಆಂಬುಲೆನ್ಸ್ ಅಣ್ಣ.
ಕೋಲಾರ ಬಂದಿದ್ದೀರಾ ನೀವು? ನಾಗಲಾಪುರ ಗೇಟ್ ಗೊತ್ತಾ? ನಾಗಲಾಪುರ ಅಂಡರ್ಗ್ರೌಂಡ್ ಮಾಡಿದ್ರು ಅದು. ಆ ಅಂಡರ್ಗ್ರೌಂಡ್ ತಗೊಂಡು ಯೂ ಟರ್ನ್ ತಗೊಂಡು ಈ ಕಡೆ ಕೋಲಾರ ಕಡೆ ಬಂದ್ರು. ಕೋಲಾರ
ಅಣ್ಣ, ನೀವು ಆಂಬುಲೆನ್ಸ್ ಫೋನ್ ಮಾಡ್ಲಿಲ್ಲ ಅಣ್ಣ?
ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಚುಂಚದೇನಹಳ್ಳಿ ಗೇಟ್ ಸಮೀಪ ಭಾನುವಾರ ಮಧ್ಯರಾತ್ರಿ ಮಲ್ಲಸಂದ್ರ ಗ್ರಾಮದ ಮೂವತ್ಮೂರು ವರ್ಷದ ನಾಗೇಶ್ ಎಂಬುವವರು ರಕ್ತದ ಮಡುವಿನಲ್ಲಿ ಬಿದ್ದಿದ್ದವರನ್ನ ಕೋಲಾರ ಗ್ರಾಮಾಂತರ ಠಾಣಾ ಇನ್ಸ್ಪೆಕ್ಟರ್ ಕೆ ಕಾಂತರಾಜ್ ಹಾಗೂ ಪಿಎಸ್ಐ ವಿ ಭಾರತಿ ರಕ್ಷಿಸಿದ್ದಾರೆ. ಮಧ್ಯರಾತ್ರಿ ಒಂದು ಹದಿನೈದರ ಸುಮಾರಿನಲ್ಲಿ ಭಾರತಿರವರು ಗಸ್ತು ಕರ್ತವ್ಯದಲ್ಲಿದ್ದಾಗ ಚುಂಚದೇನಹಳ್ಳಿ ಗೇಟ್ ರಸ್ತೆಯ ಪಕ್ಕದಲ್ಲಿ ವ್ಯಕ್ತಿಯೊಬ್ಬರು ವ್ಯಕ್ತಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದನ್ನ ಗಮನಿಸಿ ಕೂಡಲೇ ಕಾಂತರಾಜ್ರವರಿಗೆ ಮಾಹಿತಿ ನೀಡಿದ್ದಾರೆ. ಅವರು ನಗರ ಠಾಣೆಯ ಇನ್ಸ್ಪೆಕ್ಟರ್ ಎಂ ಸದಾನಂದ ಜೊತೆ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಆಂಬ್ಯುಲೆನ್ಸ್ ಅನ್ನ ಕರೆಸಿ ಗಾಯಾಳುವನ್ನ ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ದಾಖಲಿಸಿ ಸಕಾಲಕ್ಕೆ ಚಿಕಿತ್ಸೆಯನ್ನ ಕೊಡಿಸಿ ಮಾನವೀಯತೆ ಮೆರೆದಿದ್ದಾರೆ. ಗಾಯಾಳು ನಾಗೇಶ್ ರವರಿಗೆ ಸಕಾಲದಲ್ಲಿ ಚಿಕಿತ್ಸೆ ನೀಡಿ ಪ್ರಾಣ ಉಳಿಸಿ ಮಾನವೀಯತೆ ಮೆರೆದ ಪೊಲೀಸ್ ಅಧಿಕಾರಿಗಳಾದ K Kantharaj, M Sadananda, V Bharathi, ಸಿಬ್ಬಂದಿ ಗಂಗಾಧರ್, ನಾಗರಾಜ್ ಕಾರ್ಯವೈಖರಿಯ ಬಗ್ಗೆ ಕೇಂದ್ರ ವಲಯ ಐಜಿಪಿ ಬಿಆರ್ ರವಿಕಾಂತೇಗೌಡ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ರವರು ಪ್ರಶಂಸಿಸಿದ್ದಾರೆ. ಹಾಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಘೋಷಿಸಿದ್ದಾರೆ.
ಭಾನುವಾರ ನಾನು ಕೆಲಸಕ್ಕೆ ಅಂತ ಶನಿವಾರನೇ ಕೆಲ್ಸಕ್ಕೆ ಹೋಗಿದ್ದೆ ಸರ್ ನರಸಾಪುರದಲ್ಲಿ. ಜನ್ ಜನ್ರೇಟ್ರ್ ಗಾಡಿ ವಾಲಿಬಾಲ್ಗೆ ಜನ್ರೇಟ್ರ್ ಗಾಡಿ ತಗೊಂಡೋಗಿದ್ದೆ ಸರ್ ನಾನು. ಅಲ್ಲಿಗೆ ರಮೇಶ್ ಅನ್ನೋನು ಬಂದು ನನ್ನ ಕರ್ಕೊಂಡೋಗಿ, ಬಾ ಊಟ ಮಾಡ್ಕೊಂಡು ಬರೋಣ ನಿಮ್ಮ ಮನೆಗೆ, ನಮ್ಮ ಮನೆಗೆ ಬಾ ಇಲ್ಲಿ ಊಟ ಮಾಡ್ಕೊಂಡು ಹಂಗೆ ಬರೀಯಾ. ಅದಕ್ಕೆ ಅದಕ್ಕೆ ಬದಲೇ ಅವ್ರ ಅಣ್ಣ ಫೋನ್ ಮಾಡಿ ನನ್ನ ಹತ್ರ ಧಮಕಿ ಹಾಕಿದ ಸರ್.
ಹಾಂ
ಮಗನೇ ನೀನು ನಿಮ್ಮ ಮಿಸ್ಸಸ್ಗೆ ಡೈವರ್ಸ್ ಕೊಟ್ಬಿಡು, ಇಲ್ಲ ನನ್ನ ಮಗನೇ ನಿನ್ನ ಸಾಯ್ಸಾಕ್ತೀನಿ ಅಂತ ಹೇಳಿದ ಸರ್.
ಹಾಂ ಹ್ಞೂ
ಅವನು ಬಂದು ನನ್ನ ಹಂಗೆ ಕರ್ಕೊಂಡೋದ ಸರ್. ಅದು ನಿಮ್ಮ ಜಗಳ ಮಾಡ್ಕೊಂಡು ನಿಮ್ಮ ಪಾಡು ಬಾ ಊಟ ಮಾಡ್ಕೊಂಬರ್ರಿ ಅಂತ ಸರ್. ಅವ್ರ ಮನ್ಯಾಗ ಊಟ ಮಾಡ್ಕೊಂಡು ಬರೋಕೆ ಹೋದೆ ಸರ್. ಮತ್ತು ಕೆಲ್ಸದ ಹತ್ರ ಬಿಡ್ತೀನಿ ಅಂತ ಕರ್ಕೊಂಬಂದು ಸೀದಾ ಈ ಕಡೆ ಮಡೇರಳ್ಳಿ ಕಡೆ ಕರ್ಕೊಂಬಂದ್ಬಿಟ್ಟೆ ಸರ್. ಕರ್ಕೊಂಬಂದ್ಬಿಟ್ಟು ಬಾ ಇಲ್ಲೇ ಮಾತಾಡೋಣ ಸ್ವಲ್ಪ ಹೊತ್ತು ಅಂತ ಕರ್ಕೊಂಡ್ಬಂದು ಅಲ್ಲೇ ಹಾಕಿ ಚುಚ್ಚಿಬಿಟ್ರು ಸರ್.
ಹ್ಞೂ ಏನಕ್ಕೆ ನಿಮ್ಮದು ನಿಮ್ಮ ಹೆಂಡ್ತಿದು ಗಲಾಟೆನಾ?
ಅಷ್ಟೇ ಸರ್ ನಡೆದಿದ್ದು. ಹಾಂ ಸರ್, ನಮ್ಮದು ನಮ್ಮ ಹೆಂಡ್ತಿದೆ. ಇದನ್ನ ಇದು ಮಾಡಿಸಿರೋದು ನಮ್ಮ ಅತ್ತೆ, ನಮ್ಮ ಹೆಂಡ್ತಿ, ಅವ್ರ ಮಾವ ಇಬ್ಬರು ಸರ್. ನಾರಾಯಣ ಸ್ವಾಮಿ ಸರ್.
ಏನಕ್ಕೆ ಗಲಾಟೆ ನಿಮ್ಮದು ನಿಮ್ಮ ಹೆಂಡ್ತಿದು? ಹ್ಞೂ ಏನು ಗಲಾಟೆ?
ನಮ್ಮದು ಸರ್ ಇದು ನನ್ನ ಮದುವೆ ಲವ್ ಮ್ಯಾರೇಜ್ ಸರ್ ಆಗಿರೋದು ನಾನು.
ಹಾಂ ಹಾಂ
ಲವ್ ಮ್ಯಾರೇಜ್ ಸರ್ ಆಗಿರೋದು ನಾನು.
ಹಾಂ
ಅವಳು ಒಂದು ತಿಂಗಳು ಕೂಡ ಮನೇಲಿ ಸಂಸಾರ ಮಾಡಿಲ್ಲ, ಮನೇಲಿ ಅಡ್ಜಸ್ಟ್ ಆಗಿಲ್ಲ ಅಂದರು. ನಾನು ಪಕ್ಕದೂರಲ್ಲೇ ವಾನರಸಿ ಅನ್ನೋ ಗ್ರಾಮದಲ್ಲಿ ಮದುವೆ ಆಗಿದ್ದಿದ್ದು. ಅವ್ರು ಹೊರ್ಟೋಗ್ಬಿಟ್ಟಿದ್ರು ಆ ಊರಿಗೆ.
ಹಾಂ
ಮತ್ತು ನಾನೇ ಹೋಗಿ ಬರ್ತಾಯಿದ್ದೆ ಸರ್, ಇನ್ನು ಅಡ್ಜಸ್ಟ್ ಆಗಿಲ್ಲ ಅಂತ. ನಿನ್ನ ಪ್ರೀತಿಸಿ ಮದುವೆ ಆಗಿದ್ದಾನೆ ಬಿಟ್ಕೊಡೋದು ಬೇಡ ಅಂತ ಹೋಗಿ ಬರ್ತಾಯಿದ್ದೆ ಅಷ್ಟೇ ಸರ್.
ಹ್ಞೂ
ಅದನ್ನೇ ವೆಸ್ಟರ್ನ್ ಕಂಪ್ನಿ ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳಿದೆ ಸರ್ ನಾನು.
ಹ್ಞೂ
ಆ ಕೆಲ್ಸಕ್ಕೆ ಹೋಗಬೇಡ ಅಂದಿದ್ದಕ್ಕೆ ಆ ಕೆಲಸದಿಂದ ಹೋಗ್ತಾ ಬರ್ತಾ ನೀನು ನನಗೆ ಅವಶ್ಯಕತೆ ಇಲ್ಲ ಅಂತ ಮಾತಾಡ್ತಾಯಿದ್ಲು ಸರ್.
ಹ್ಞೂ ಹ್ಞೂ
ಅದಕ್ಕೆ ಹೋಗಿ ಒಂದು ದಿವಸ ವಾನರಸಿಗೆ ಹೋಗಿದ್ದೆ. ತಾಳಿ ಅಡ ಇಟ್ಬಿಟ್ಟಿದ್ರು ಸರ್.
ಹ್ಞೂ
ಅದನ್ನು ಒಂದು ಪ್ರಶ್ನಿಸಿದೆ ಸರ್ ನಾನು, ಏನಾಯಿತು, ಯಾಕೆ ತಾಳಿನ ಬಿಚ್ಚಾಕಿ ಅಂತ.
ಹ್ಞೂ
ಆವತ್ತು ನನ್ನ ನನ್ನೇ ಅವರೇ ಸರ್ ಹೊಡೆದಿದ್ದು. ಅವರೇ ಹೊಡೆದ್ಬಿಟ್ಟು ನೆಕ್ಸ್ಟ್ ದಿನ ಒಂದು ತ್ರೀ not seven ಮಾಡಿದ್ದೀನಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು ಸರ್. ಟೂ ವೀಲರಲ್ಲಿ ಬಿದ್ದೋಗ್ಬಿಟ್ಟು ಅವರು. ಇಷ್ಟೇ ಸರ್ ನಡೆದಿದ್ದು. ಹ್ಞೂ ಸರ್.
ಅವತ್ತು ಪೊಲೀಸ್ನವ್ರು ಬರಲಿಲ್ಲ ಅಂದರೆ ಏನಾಗಿರ್ತಾ ಇತ್ತಪ್ಪ?
ಪೊಲೀಸರು ಮೇಡಮ್ ಬರಲಿಲ್ಲ ಅಂದಿದ್ರೆ ನಾನು ಸತ್ತೋಗ್ಬಿಡ್ತಾಯಿದ್ದೆ ಸರ್. ನಾನೇ ಬಂದು ಮೇಡಮ್ ಅವ್ರ ಕಾರ್ಗೆ ಬಿದ್ದೋಗ್ಬಿಟ್ಟೆ ಸರ್.
ಹಾಂ
ಮೇಡಮ್ ಅವ್ರು ಬರ್ತಾಯಿದ್ರು ಸರ್. ಆ ಟೈಮ್ ನಾನು ಚೆನ್ನಾಗಿತ್ತು. ಮೇಡಮ್ ಅವ್ರು ಆ ಕಡೆಯಿಂದ ಬರ್ತಾಯಿದ್ರು. ಮೇಡಮ್ ಅವ್ರ ಕಾರ್ಗೆ ಅಡ್ಡ ಹೋಗ್ಬಿಟ್ಟೆ ಸರ್.
ಹ್ಞೂ
ಮೇಡಮ್ ಅಲ್ಲಿ ಸರ್ ಕರ್ಕೊಂಬಂದೆ ಸರ್ ನಾನು. ಅಂತ ಕರ್ಕೊಂಡು ಹಾಂ ಸರ್, ಅವ್ರು ಮಾಡಬೇಕು ಅಂತಿದ್ದರು ಸರ್.
ಆಮೇಲೆ ನಿಮ್ಮ ಹೆಂಡ್ತಿಗೇನು ಬೇರೆ ಮದುವೆ ಮಾಡಬೇಕು ಅಂತ ಏನೋ
ನಾನು ಅಡ್ಡ ಅಂತ
ಹಾಂ
ಅಡ್ಡ ಅಂತಿದ್ರು ಸರ್. ಅವ್ರಿಗೆ ಅವ್ರು ಬೇರೆ ಮದುವೆ ಮಾಡಬೇಕಂತ ಅವ್ರಿಗೆ ಇದ್ದಿತ್ತು ಸರ್.
ಹಾಂ
ಅದಕ್ಕೆ ಅಡ್ಡ ಅಂತ ಅವ್ರ ಮಾವಂದರು ಇಬ್ಬರಳು ನಮ್ಮ ಅತ್ತೆ ನನ್ನ ಹೆಂಡ್ತಿ ಸೇರಿ ಮಾಡಿದ್ರು ಸರ್ ಈ ಕೆಲಸ.
ನಿಮ್ಮ ಮೇಲೆ ಏನು ಕೇಸ್ಗಳಿದಾವ ಆ ಥರ?
ನನ್ನ ಮೇಲೆ ಇಲ್ಲ ಸರ್, ನನ್ನ ಮೇಲೆ ಇದೆ, ಅವರೇ ಹಾಕಿರೋದು ಸರ್ ತ್ರೀ not seven ಅಷ್ಟೇ ಸರ್.
so
ಅದು ಕೋಲಾರ ಕೋರ್ಟಲ್ಲಿ ವಿಚಾರಣೆ ಇದೆ ಸರ್ ಇನ್ನೂ ಅದು.
ಹ್ಞೂ
ಅದು ಅವ್ರು ಟೂ ವೀಲರ್ ಬಿದ್ದಿರೋದಂಥದ್ದು ಅದು ಸಾಕ್ಷಿ ಕೂಡ ಇದೆ ಸರ್.
ಹಾಂ ಹ್ಞೂ ಇವಾಗ ಮುಂದೆ ಏನು ಮಾಡ್ತೀರಿ?
ಇಷ್ಟೇ ಸರ್. ಮುಂದೆ ಏನು ಸರ್?
ಮಕ್ಕಳಿದಾವ?
ಹ್ಞೂ ಸರ್, ನನಗೊಂದು ಹೆಣ್ಮಗು ಇದೆ, ಮನ್ವಿತಾ ಅಂತ ಸರ್.
ಹಾಂ
ನನ್ನ ಮಗು ಕೊಟ್ಬಿಡ್ರಿ ಸರ್, ಅವ್ರು ಬೇಕಾದ್ರೆ ಯಾವ ಜೀವನ ಹೆಂಗಾರು ಮಾಡ್ಕೊಳ್ಳಿ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಹಾಂ ಸರ್, ಕೊಟ್ಟಿದ್ದೀವಿ ಸರ್.
ಸರಿ, ಓಕೆ.
Okay sir.
ಮಾಡಿದ್ರು ಅಂತ ಚಾಕು ಎಲ್ಲೆಲ್ಲ ಹಾಕಿದ್ರು ಏನು?
ಚಾಕು ಸರ್, ಮೊದಲು ಹಿಂದೆಯಿಂದ ಬಂದು ಇಲ್ಲಿ ಚುಚ್ಚಿದ್ರು ಸರ್. ಮತ್ತು ಎರಡು ಎರಡು ಸರಿ ಚುಚ್ಚಿದ್ರು.
ಹಣ ಬಿಡು.
ಹ್ಞೂ
ಮತ್ತು ಇದನ್ನು ಹಾಕೋ ಕತ್ತತ್ರ ಹಾಕು ಕೊಯ್ದುಬಿಟ್ರು ಸರ್.
ಕುತ್ತಿಗೆ ಕೊಯ್ದ.
ಹ್ಞೂ
ಯಾರ್ಯಾರು ಬಂದಿದ್ರು ಅವತ್ತು?
ಇಷ್ಟೇ ಸರ್. ಸರ್, ಅವನು ರಮೇಶ್ ಅಂತ ಸರ್. ಆಮೇಲೆ ಇನ್ನೊಬ್ಬ ಯಾರೋ ನನಗೆ ಗೊತ್ತಿಲ್ಲ ಸರ್, ಪರಿಚಯ ಇಲ್ಲ.
ಅಲ್ಲ, ನಿಮ್ಮ ಮಾವ ನಾರಾಯಣ ಸ್ವಾಮಿನ
ನಮ್ಮ ಮಾವ ಅಲ್ಲ ಸರ್, ಅವ್ರ ಸೋದರ ಮಾವ ಸರ್ ಅವನು. ಹಾಂ, ಅವ್ನು ನಾರಾಯಣ ಸ್ವಾಮಿ ಅನ್ನೋನು ಫೋನಲ್ಲಿ ಹೇಳ್ತಾ ಇದ್ದಾನೆ ಸರ್, ಅವ್ನು ಎತ್ಬೇಡ ಅಂತ. ನಾರಾಯಣ ಸ್ವಾಮಿನ ನನ್ನ ಮಿಸ್ಸಸ್ಸು ಫೋನಲ್ಲಿ ಅವ್ನಿಗೆ ಹೇಳ್ತಾ ಇದ್ರೇನು, ಅವನು ದೂರ ಹೋಗಿ ಫೋನಲ್ಲಿ ಮಾತಾಡ್ತಾ ಇದ್ದ. ನನಗೇನು ಡೌಟ್ ಬರಲಿಲ್ಲ ಸರ್, ನಾನು ಕೆಲಸಕ್ಕೆಲ್ಲ ಬಂದಿರೋದು, ನಿಮ್ಗೇನು ಬಿಡು ಅಂತ ನಾನು ಸುಮ್ಮನೆ ಇದ್ದೆ ಸರ್. ಈ ಥರ ಆಯ್ತು ಸರ್. ಅಷ್ಟೇ.
ಪೊಲೀಸರು ಇಲ್ಲ ಅಂದ್ರೆ ಏನಾಗ್ತೈತೆ ನಿಮ್ಮ ಕತೆ ಅಂತ?
ಪೊಲೀಸರು ಇಲ್ಲ ಅಂದರೆ ನಾನು ಇವತ್ತು ಉಳಿಯೋಕ್ಕೆ ಆಗ್ತಾಯಿರಲಿಲ್ಲ ಸರ್.
ಹಾಂ.
ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಸುಮಾರು ಆ, ಒಂದು ಗಂಟೆ ಹತ್ತು ಹದಿನೈದು ನಿಮಿಷ ಸಮಯದಲ್ಲಿ ಕೋಲಾರ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಚುಂಚದೇನಹಳ್ಳಿ ಅಂಥೇಳಿ ಒಂದು ಫಾರೆಸ್ಟ್ ಬರುತ್ತೆ. ಅವತ್ತು ರಾತ್ರಿ ಕೋಲಾರ ಗ್ರಾಮೀಣ ಪೊಲೀಸ್ ಠಾಣೆ ಪಿ ಎಸ್ ಐ ಆದಂಥ ಶ್ರೀ ಭಾರತಿಯವರು ಮತ್ತು ನಮ್ಮ ಸಿಬ್ಬಂದಿಗಳಾದ ಗಂಗಾಧರ್ ಮತ್ತು ನಾಗರಾಜ್ ಅವರು ಆ ವೆಹಿಕಲಲ್ಲಿ ಗಸ್ತು ಮಾಡ್ತಾಯಿದ್ರು. ಆ ಗಸ್ತು ಮಾಡೋ ಸಂದರ್ಭದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸಡನ್ನಾಗಿ ರಕ್ತದ ಮಡುವಲ್ಲಿ ಬಿದ್ದು ಸಡನ್ನಾಗಿ ಜೀಪನ್ನ ನೋಡಿ ಜೀಪ್ಗೆ ಅಡ್ಡ ಬಂದಿದ್ದಾನೆ. ಸಡನ್ನಾಗಿ ನಿಲ್ಲಿಸಿ ನೋಡಿದಾಗ ಆ ವ್ಯಕ್ತಿಗೆ ಮಲ್ಟಿಪಲ್ ಸ್ಟ್ಯಾಬಿಂಗ್ ಆಗಿದೆ ಮತ್ತು ಅದಕ್ಕೆ ಆ, ಕುತ್ತಿಗೆಗೆ ಮತ್ತು ಬ್ಯಾಕ್ ಸೈಡು ಕರುಳು ಎಲ್ಲ ಸಹ ಆಚೆ ಬಂದು ರಕ್ತದ ಮ- ಮಡುವಲ್ಲಿ ಒದ್ದಾಡ್ತಾ ಇದ್ದ. ಯಾರು ಏನದು ಗೊತ್ತಾಗಿಲ್ಲ. ಸೊ ಇಮಿಡಿಯೇಟ್ಲಿ ಅವ್ರು ಭಾರತಿಯವರು ನೈಟ್ ರೌಂಡ್ಸಲ್ಲಿದ್ದಂಥ ಅವ್ರ ಇನ್ಸ್ಪೆಕ್ಟ್ರು ಕಾಂತರಾಜು ಮತ್ತು ಟೌನ್ ಇನ್ಸ್ಪೆಕ್ಟರ್ ಸದಾನಂದ್ ಅವ್ರಿಗೆ ಇಮಿಡಿಯೇಟ್ ಹೇಳಿದ ತಕ್ಷಣ ಹಿಂದೆ ಮುಂದೆ ನೋಡಿದಿರ ಆಂಬುಲೆನ್ಸ್ಗೂ ಅವರು ಟ್ರೈ ಮಾಡ್ತಾರೆ. ಬಟ್ ಆಂಬುಲೆನ್ಸು ಸಹ ಟೈಮ್ಗೆ ತುಂಬ ಡಿಲೇ ಆಗಿದ್ದರಿಂದ ಇವರೇ ಬಟ್ಟೆ ಎಲ್ಲ ತಗೊಂಡು ಅದಕ್ಕೆಲ್ಲ ಪ್ಯಾಕಪ್ ಮಾಡಿ ಇನ್ನೂ ಬ್ಲಡ್ ಲಾಸ್ ಆಗದಿರ ಇಮಿಡಿಯೇಟ್ಲಿ ಅವ್ರನ್ನ ಆಂಬುಲೆನ್ಸಲ್ಲಿ ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಅದು ಸೇರಿಸಿರೋದು ಸ್ವಲ್ಪ ತಡವಾಗಿದ್ದರೂ ಸಹ ಆ ವ್ಯಕ್ತಿ ಉಳಿತಾ ಇರಲಿಲ್ಲ, ಇನ್ನೊಂದು ಮರ್ಡರ್ ಆಗ್ತಾಯಿತ್ತು. ಸೊ ವಿಚಾರ ಬೆಳಗ್ಗೆಗೆ ನಮಗೆ ಗೊತ್ತಾಯ್ತು. ವಿಷಯ ಏನಂತ ಹೇಳಿದ್ರೆ, ಈ ಈ ಹುಡುಗ ಗಾಯಾಳು ಮಲ್ಲಸಂದ್ರದ ವಾಸಿ ನಾಗೇಶ್ ಅಂಥೇಳಿ. ಇವರು ಇವರು ವನವಾಸಿ ಒಂದು ಅಂತ ಏನೋ ವನರಾಶಿ ಅಂತ ಒಂದು ವಿಲೇಜಲ್ಲಿ ಅಶ್ವಿನಿ ಅನ್ನೋರ್ಗೆ ಒಂದು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದಾನೆ seven eight eight years back. But ಅವರಿಬ್ಬರಿಗೂ ಮನಸ್ತಾಪಗಳು ಉಂಟಾಗಿ ಆಲ್ರೆಡಿ ಒಂದು ಕೇಸು ಆಗಿದೆ. ಕೇಸು ಸಹ ಕೋರ್ಟಲ್ಲಿ ವಿಚಾರಣೆ ಇದ್ದು ಎಲ್ಲ ಸಾಕ್ಷ್ಯಾಧಾರಗಳು ಸಹ ಇವನ ವಿರುದ್ಧವಾಗಿ ಆ, ಎಲ್ಲ ಬಂದಿರುತ್ತೆ. ಹಾಗಾಗಿ ಅಶ್ವಿನಿ ಅನ್ನೋರಿಗೆ ಇವರು ಬೇರ್ಪಡಿರ್ತಾರೆ ಸಾಂಸಾರಿಕವಾಗಿ. ಈಗ ನಾನು ಏನಾದ್ರು ಜೈಲಿಗೆ ಹೋದರೆ ಅದು ನೀನೇ ಕಾರಣ ಅಂಥೇಳಿ ಪದೇ ಪದೇ ಆ ಹುಡುಗಿಗೆ ಫೋನ್ ಮಾಡೋದು, ಬೈಯೋದೆಲ್ಲ ಮಾಡ್ತಾರಂಥ ಸಂದರ್ಭದಲ್ಲಿ ಆ ಅಶ್ವಿನಿಗೆ ಆ ತಂದೆ ತಾಯಿ ಇದು ಬೇರೆ ಇಂಟರ್ ಕ್ಯಾಸ್ಟು ಒಂದು ಇಶ್ಯೂ ಅಂತ ಹೇಳಿ ಆ ಅಶ್ವಿನಿಗೆ ಇನ್ನೊಂದು ಮದುವೆ ಮಾಡೋಣ ಅಂತ ಹೇಳಿ ಮನೆಯವರು ಯಾರು ನಾರಾಯಣಸ್ವಾಮಿ, ಅವ್ರ ತಾಯಿ ಮಹೇಶ್ವರಮ್ಮ ಮತ್ತು ಇನ್ನೊಬ್ಬರು ರಮೇಶ್ ಅಂತ ಹೇಳಿ ಇವ್ರ ಜನ ಮುದ್ದು ಮಾಡ್ಕೊಂಡು ಇವ್ನು ಹಿಂಗೆ ಬಿಟ್ಟರೆ ನಮ್ಮ ಹುಡುಗಿ ಜೀವನ ಆಗಲ್ಲ, ಏನೋ ಮಾಡಬೇಕಂತ ಹೇಳಿದ ಮೇಲೆ ಇವರೆಲ್ಲ ಒಂದು ಒಳಸಂಚು ಮಾಡಿ ಈ ನಾಗೇಶ್ ಅನ್ನೋನು ಇವನ್ನ ಯಾರು ಈ ರಮೇಶನ್ನು ಏನು ಮಾಡ್ತಾನೆ, ಹೋಗ್ಬಿಟ್ಟು ಈ ವ್ಯಕ್ತಿಗೆ ಚೆನ್ನಾಗಿ ಕುಡಿಸಿ ಎಲ್ಲ ಪಾರ್ಟಿ ಮಾಡಿ ರಾತ್ರಿನಲ್ಲಿ ಯಾವುದೋ ಒಂದು ಟೈಮಲ್ಲಿ ಹತ್ತು ಹತ್ತು ಸುಮಾರು ಹತ್ತು ಹನ್ನೊಂದು ಗಂಟೆ ಆ ಟೈಮ್ ಆಗಿರ್ಬೋದು, ಅವನಿಗೆ ಸ್ಟ್ಯಾಬ್ ಮಾಡಿ ಇನ್ನು ಸತ್ತೋಗಿದ್ದಾನೆ ಅಂತ ಹೇಳಿ ಅಲ್ಲಿಂದ ಹೊಟ್ಟೋಗ್ಬಿಟ್ಟಿದ್ದಾರೆ. ಇವನು ಪ್ರಾಣ ಉಳಿತು. ಮತ್ತು ಆ ರೋಡಲ್ಲಿ ಪೊಲೀಸ್ ಜೀಪು ಲೈಟ್ ನೋಡಿದ ಮೇಲೆ ಅವನು ಕಿರ್ಚ್ಕೊಂಡು ರೋಡಿಗೆ ಬಂದಿದ್ದಾನೆ. ಇದಾದ ನಂತರ ಎಲ್ಲ ಮನೆ ಕಿತ್ತಿದ್ದಾರೆ. ಸೊ ಇವ್ರ ಮೇಲೆ ಆಲ್ರೆಡಿ ಈಗ ತ್ರೀ not seven case ಒಂದನ್ನು ಕೋಲಾರ ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಆಲ್ರೆಡಿ ನಾವು ರಿಜಿಸ್ಟರ್ ಮಾಡಿದ್ದೀವಿ. ಈಗ ಯಾರು ಈ ಅಪರಾಧಿಗಳಿದ್ದಾರೆ ಅದನ್ನು ಬಂಧನ ಮಾಡೋದಕ್ಕೆ ನಮ್ಮವರು ಪ್ರಯತ್ನ ಪ್ರಯತ್ನ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ಒಂದು ಭಾರತಿಯವ್ರದ್ದು ಒಂದು ಸಮಯ ಸ್ಫೂರ್ತಿ ಮತ್ತು ಕರ್ತವ್ಯ ಪ್ರಜ್ಞೆಯಿಂದ ಒಂದು ವ್ಯಕ್ತಿನ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಸೇರಿಸಿ ಅದಕ್ಕೆ ಬೆಡ್ ಏನು ಬೇಕು ಎಲ್ಲ ಚಿಕಿತ್ಸೆ ಕೊಟ್ಟಿರೋದ್ರಿಂದ ಒಂದು ಪ್ರಾಣ ಉಳೀತು. ಇನ್ನು ಸ್ವಲ್ಪ ಲೇಟಾಗಿದ್ರೂ ತಡವಾಗಿದ್ದರೂ ಸಹ ಪ್ರಾಣ ಉಳಿತಾ ಇರಲಿಲ್ಲ. ಸೊ ನಮ್ಮ ಕರ್ತವ್ಯ ಎಷ್ಟೇ ಬ್ಯುಸಿ ಇದ್ದರೂ ಸಹ ಜನಗಳ ಪ್ರಾಣ ಕಾಪಾಡೋದು ನಮ್ಮ ಕೆಲಸ. ಪೊಲೀಸ್ ನಮ್ಮ ಗಮನಕ್ಕೆ ಏನು ಬಂದ ತಕ್ಷಣ ಸ್ಪಂದನೆ ಮಾಡಿದರೆ, ಹಾಗಾಗಿ ಈ ಒಂದು ಉತ್ತಮವಾದಂಥ ಕೆಲಸ ಮಾಡಿದಂಥ ಭಾರತಿ ಮತ್ತು ಅವ್ರ ತಂಡಕ್ಕೆ ಮಾನ್ಯ I G P central range Shri Ravikante Gowda ಸಾಹೇಬರು ಹತ್ತು ಸಾವಿರ ರೂಪಾಯಿ ಬಹುಮಾನವನ್ನು ಘೋಷಣೆ ಮಾಡಿದ್ರು. ಅದರಂತೂ ನಾವು ಎಲ್ಲ ಸಿಬ್ಬಂದಿ ಯಾರಿದ್ದಾರೆ ಅವರೆಲ್ಲರೂ ಸಹ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ವಿ. ಇವರು ಪೊಲೀಸ್ ಇಲಾಖೆಗೆ ಮಾದರಿಯಾಗಿರಬೇಕು, ಮಾದರಿ ಆಗಿದ್ದಾರೆ. ಇವರೆಲ್ಲ ಕರ್ತವ್ಯ ಪ್ರಜ್ಞೆಯನ್ನು ನಮ್ಮ ಇಲಾಖೆ ಮುಕ್ತ ಕಂಠದಿಂದ ಶ್ಲಾಘನೆ ಮಾಡುತ್ತೆ.